ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾದಂತ ನಿಮ್ಮ ನಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರೇ, ಅದೇ ರೀತಿ jds ಅಧ್ಯಕ್ಷರಾದ ಕಾಳಿನಲ್ಲಿ ನಾಗರಾಜನವರೇ, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಸ್ವಾಮಿಗೌಡರೇ, ಅದೇ ರೀತಿ ಬಿ ಎಂ ಸಿ ವೆಂಕಟರಾಮಣ್ಣವರೇ, ಅದೇ ರೀತಿ ಗೊಲ್ಲಲ್ಲಿ ಜಗದೀಶ್ ಅವರೇ, ಆಮೇಲೆ ಡಕ್ಕನ್ ಸೀನಾಥ್ ಅವರೇ, ಅದೇ ರೀತಿ ನಮ್ಮ ಮುಷ್ಟೂರು ಗ್ರಾಮ ಪಂಚಾಯತ್ ಲಕ್ಷ್ಮೀನಾರಾಯಣ ಅವರೇ, ನಾಗಣ್ಣ ಅವರೇ ಮತ್ತು ಸಿ ಎಸ್ ಆರ್ ಅವರೇ, ಅದೇ ರೀತಿ ನಮ್ಮ ಅಶೋಕ್, ನಮ್ಮ ಮುನ್ಸಾಮಗೌಡರು ಮತ್ತು ಎಲ್ಲಾ ಮುಖಂಡರು, ಎಲ್ಲಾ ಮುಖಂಡರು, ಎಲ್ಲಾ ನಾಯಕರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಎಲ್ಲರೂ ನಾವು ಅವ್ರಿಗೆ ಸ್ವಾಗತ ಕೋರೋಣ. ಅದೇ ರೀತಿ ಇವತ್ತು ಕಾರ್ಯಕ್ರಮ ನಿಮ್ಗೆ ಎಲ್ಲರಿಗೂ ಗೊತ್ತಿರೋದೇ, ನಾವು ಚಿಕ್ಕವರಿಂದ ನೋಡಿರೋಂಥ ಕಾರ್ಯಕ್ರಮಗಳು ಇದು ಅಷ್ಟು ಅದ್ದೂರಿಯಾಗಿ ನಡೀತಾ ಇದೆ. ಇಷ್ಟು ಅದ್ದೂರಿಯಾಗಿ ನಡಿಬೇಕಂದ್ರೆ ನೀವೇ ನೀವು ನೀವು ಅದ್ದೂರಿಯಾಗಿ ನಡೆಸ್ಕೊಡ್ತಾ ಇದ್ರಿ, ಇನ್ನೂ ಹೆಚ್ಚು ಹೆಚ್ಚು ರೀತಿಯಲ್ಲಿ ಅದ್ದೂರಿಯಾಗಿ ನಡೀತಾ ಇದೆ. ಅದೇ ರೀತಿ ಈ ಗಂಗ ಮುಷ್ಟೂರು ಪಂಚಾಯತಿ ಗಂಗಮ್ಮ ಜಾತ್ರೆ ಅಂದ್ರೆ ತಾಲೂಕಲ್ಲ, ಡಿಸ್ಟಿಕ್ ಅಲ್ಲ, ಸ್ಟೇಟ್ ಎಲ್ಲ ಗೊತ್ತು ಹೆಂಗ್ ನಡೆಯುತ್ತಂದ್ರೆ. ಅಂದ್ರೆ ಅದೇ ರೀತಿ ಸೈಲೆಂಟ್ ಇರ್ತಾರೆ, ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲದ ಕಾರ್ಯಕ್ರಮನ ನಡೆಸ್ಕೊಡ್ತಾರೆ ಅಂತೇಳಿ ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇವತ್ತು ನಮ್ಮ ಶಾಸಕರ ಬಗ್ಗೆ ಮಾತಾಡ್ಬೇಕು. ನಾನು ಅನ್ಕೊಂಡೆ ಒಂದ್ ಯಾವತ್ತೂ ಸ್ವಲ್ಪ ಸ್ಟೇಜ್ ಮೇಲೆ ಕೊಟ್ರೆ ನಾವು ಮಾತಾಡೋಣ ಅಂತ. ಇವತ್ತು ಕೊಟ್ಟಿದ್ರೆ ಮಾತಾಡೋಕ್ಕಾಗಲಿಲ್ಲ, ಇವತ್ತು ಮಾತಾಡ್ತೀನಿ. ಏನಂದ್ರೆ ಅವ್ರ ಮನಸ್ಸು ಎಷ್ಟು ನಮ್ಗೆ ಎಷ್ಟು ಗೊತ್ತಾಗಿದೆ. ಆ ವಾಕ್ಶಕ್ತಿ ಮಾಡದವ್ರಿಗೆ ನಮಗ್ ಬಸ್ಸು ಸಾವಿರ ನಾನೂರ ಐನೂರು ಬಸ್ ಅಂದ್ರೆ ನಾನೂರ ಐನೂರ ಅಲ್ಲ, ಏಳ್ನೂರ ಎಂಟ್ನೂರು ಕೆಲಸ ತಂದ್ರೆ ಏಳ್ನೂರ ಎಂಟ್ನೂರು ಕೆಲಸ ನಮ್ಮ ಅಕ್ಕ ತಂದೆಯರು ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಆಶೀರ್ವಾದ ಪಡ್ಕೊಂಡು ಬಂದ್ರು ಅಂತ ನಮ್ಗೆ ಹೇಳಿದ್ರು. ಅದೇ ರೀತಿ ಡಿಪಾಸಿಟ್ ಭಯ ಬಿದ್ದವರು, ಡಿಪೋ ಭಯ ಬಿದ್ದೋಗಿ ಚಿಂತಾಮಣಿ, ಶ್ರೀನಿವಾಸಪುರ, ಬೇರೆ ಕೆಜಿಎಫ್ ಕಳ್ಸ್ಕೊಂಡ್ರು ಬಸ್ಸು. ಏನು ಅವ್ರ ಭಯ ಬಿಟ್ಟರು ನಮ್ಮ ಶಾಸಕರು ಇನ್ನೂ ಖುಷಿ ಆಗ್ತಾರೆ. ಇಷ್ಟು ಅಕ್ಕ ತಂದೆಯರು ಇಂದ ಇದಕ್ಕೆ ದೇವಸ್ಥಾನಕ್ಕೆ ಹೋಗಿ ಆ ದೇವರ ಆಶೀರ್ವಾದ ಮಾಡ್ಕೊಂಡ್ ಬರ್ತಾರೆ. ಅದಕ್ಕೆ ನಮಗೆ ಇನ್ನೇನ್ ಬೇಕು, ಆ ದೇವರ ಆಶೀರ್ವಾದ ಇದ್ರೆ ಸಾಕು, ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಸಾಕು ಅಂತ ಎಷ್ಟು ಬಸ್ ಆದ್ರೂ ಕೆಲಸ ಅಂತ ಕಳಿಸಿದ್ರು. ಅದೇ ರೀತಿ ಇನ್ನೊಂದು ಹೇಳ್ತೀನಿ, ಸೆಷನ್ ಅಲ್ಲಿ ಪ್ರಮಾಣ ಸ್ವೀಕಾರ ಮಾಡಬೇಕು. ಆವತ್ತು ಸೈನ್ ಆದ ತಕ್ಷಣ ನನ್ನ ರೈತರು, ನಮ್ಮ ರೈತರಿಗೆ ಟೊಮ್ಯಾಟೊ, ಆಲೂಗಡ್ಡೆ ಎಲ್ಲ ಲಾಸ್ ಆಗಿದೆ, ಯಾರು ಹೇಳೋರು ಅಂತ ಜೋರಾಗಿ ಕೈ ಎತ್ತಿ ಕೂಗಿದವರು ನಮ್ಮ ಶಾಸಕರು, MULBAGAL ತಾಲೂಕು ಶಾಸಕರು. ಆವಾಗ ಅಂದ್ರು, ಆ ಸ್ಪೀಕರ್ ಅಂದ್ರು ವೆರಿ ಗುಡ್ ಅಂದ್ರು. ಯಾಕೆಂದ್ರೆ ಅಷ್ಟು ಜೋರಾಗಿ ಮಾತಾಡಿದ್ರು. ಅಷ್ಟು ಮಾತಾಡೋ ಧೈರ್ಯ ನಮ್ಮ ಶಾಸಕರೇ. ಆ ಧೈರ್ಯ ಕೊಟ್ಟಿದ್ದು ನಮ್ಮೆಲ್ಲರೂ ನಮ್ಮೆಲ್ಲರೂ ಧೈರ್ಯ. ಅದಕ್ಕೋಸ್ಕರ ಇವತ್ತು ನಮ್ಮ ಶಾಸಕರು ಒಳ್ಳೆ ಶಾಸಕರಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಾರೆ. ಪೆದ್ದಾಳ ಕಾಡಿನಲ್ಲಿ ಕಾಡಿನಲ್ಲಿ ಕಾರ್ಯಕ್ರಮ ಡೈರಿ ಬಿಲ್ಡಿಂಗ್ ಇದರಲ್ಲಿ ಒಂದು ಮಾತು ಹೇಳಿದ್ರು, ನೀವು ಹಳೆ ಬಿಲ್ಡಿಂಗ್ ಇದ್ದೆ ಹೊಸ ಡೈರಿ ಬಿಲ್ಡಿಂಗ್ ಕಟ್ಟೋಗಿದ್ರೆ ನನ್ನ ಸ್ವಂತ ಎರಡು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರೆ, ಎಲ್ಲ ಊರಿನಲ್ಲಿ ಬಿಲ್ಡಿಂಗ್ ಕಟ್ಟೆ ನನ್ನ ಸ್ವಂತ ಎರಡು ಲಕ್ಷ ಕೊಡ್ತೀನಿ. ಆಮೇಲೆ ನಾಗರಾಜನ್ ಕೇಳ್ರಿ, ಅದು ಕೆ ಎಂ ಎಫ್ ಇಂದ ಎಷ್ಟು ಬರುತ್ತೆ ಅಂದ್ಕೊಳ್ಳಿ. ನಾವೆಲ್ಲರೂ ಹೊಸ ಬಿಲ್ಡಿಂಗ್ ಕಟ್ಟೋಣ, ಎಲ್ಲರೂ ರೈತರು ಚೆನ್ನಾಗಿರ್ಬೇಕು, ಎಲ್ಲರೂ ಹಾಲು ಬರ್ಬೇಕು. ಅದೇ ನಾಯಕರಿಂದ ಅವ್ರು ಬಂದು ಯಾರನ್ನ ಬಂದು ನಮ್ಮ ಮನೆಗೆ ಬಂದು ಹಸು ತೆಗೆದುಕೊಂಡ್ರೆ ಚೆನ್ನಾಗಿರುತ್ತೆ, ತೆಗೆದುಕೊಳ್ಳಿ, ಬರ್ತಾರೆ, ಬರ್ಕೊಳ್ಳಿ. ಅದೇ ರೀತಿ ಇವತ್ತು ಇಷ್ಟು ನಾನು ಇದನ್ನು ಹೇಳ್ತೀನಿ. ಅದೇ ರೀತಿ ನಮ್ಮ ನಾಗರಾಜನ ಕೂಡ ಒಳ್ಳೆ ಕೆಲಸ ಮಾಡ್ತಾರೆ, ಒಳ್ಳೆ ಕೈಯಲ್ಲಿ ಇಟ್ಕೊಂಡು ಎಲ್ಲರನ್ನು ನಾಯಕರನ್ನು ನಮ್ಮ ಎಲ್ಲರನ್ನು ಮುಖಂಡರನ್ನೆಲ್ಲ ಕೈಯಲ್ಲಿ ಇಟ್ಕೊಂಡು ಹೋಗ್ತಾರೆ. ಇವತ್ತು ನಮ್ಗೆ ಗೊತ್ತಾಯ್ತು, ಬೇರೆ ಸೆಕ್ರೆಟರಿಗಳು ಒಂದು ಮಾತು ಫೋನಲ್ಲಿ ಮಾತಾಡುವ ಕಾರ್ಯಕ್ರಮ ಇಟ್ಕೊಂಡ್ರೆ ನೂರ ಮೂವತ್ತೈದು ಪ್ರೆಸಿಡೆಂಟ್ಗಳು ಬಂದು ಅವ್ರು ಸನ್ಮಾನ ಮಾಡಿದ್ರು, ಅವ್ರಿಗೆ ಖುಷಿ ಆಯ್ತು. ಎಷ್ಟು ಒಳ್ಳೆ ಕೆಲಸ ಮಾಡಿದ್ರೆ ಅಷ್ಟು ಪ್ರೆಸಿಡೆಂಟ್ ಬಂದು ಅವ್ರ ಹತ್ರ ಮಾತಾಡಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲರೂ ದೇವರು ಆಶೀರ್ವಾದ ಇರಲಿ, ಅದಕ್ಕೋಸ್ಕರ ಹೇಳ್ತೀನಿ. ಅದೇ ರೀತಿ ನಮ್ಮ ನಾಯಕರು ಎಲ್ಲರೂ ಮಾಡ್ತಾ ಇದ್ದಾರೆ. ನಮ್ಮ ನಾಯಕರು ಯಾವುದೇ ಒಂದು ನಿಮ್ಗೆ ಇನ್ನೊಂದು ಹೇಳ್ತೀನಿ, ಯಾವುದೇ ಒಂದು ಅಫ್ಸರ್ ಆಗಲಿ, ತಾಲೂಕು ಆಫೀಸಲ್ಲಿ ಎಲ್ಲನಾಗ್ಲಿ ಏನೇನು ಪ್ರಾಬ್ಲಮ್ ಆಗಿದ್ರೆ ನಮ್ಮ ಶಾಸಕ ಗಮನಕ್ಕೆ ಕೊಡ್ರಿ, ಇಲ್ಲಾಂದ್ರೆ ನಮ್ಮ ಮುಖಂಡರ ಕೈ ಕೊಡ್ಕೊಡ್ರಿ. ಅದನ್ನ ಯಾವಾಗ ಕಳಿಸಿ, ಆ ಆಫೀಸರ್ ಯಾವಾಗ ಕಳಿಸಿ, ನೀವು ಯಾವುದೇ ಪ್ರಾಬ್ಲಮ್ ಬರ್ತಾರೆ. ರೈತರ ಬಗ್ಗೆ ಇರೋ ನಮ್ಮ ಶಾಸಕರು, ರೈತರಿಗೋಸ್ಕರ ಇರೋ ಶಾಸಕರು, ರೈತರು ನಂಬ್ಕೊಂಡಿರೋ ನಮ್ಮ ಶಾಸಕರು ನಮ್ಮೆಲ್ಲರೂ ನಂಬ್ಕೊಂಡಿದ್ದಾರೆ. ನಾವು ಇನ್ನು ಮುಂದಿನ ಬರೋ ದಿನಗಳಲ್ಲಿ ಅವ್ರ ಕೈ ಬಲ ಬಲಪಡಿಸಿದ್ರೆ ಯಾರು ಕೇಳಿಸ್ತಿಲ್ಲ. ನಮ್ಮ ಎಂ ಎಲ್ ಎ ಅವರು ಅಷ್ಟು ಖುಷಿಯಾಗಿ ಖುಷಿಯಾಗಿರ್ತಾರೆ. ನಾ ತಂದೆ ಹೇಳ್ತಾರೆ, ಜಾಬಲ್ಲಿ ನಾವು ಖರ್ಚು ಮಾಡಕ್ಕೆ ಬಂದಿರೋದು, ಜಾಬಲ್ಲಿ ಇಟ್ಕೊಂಡು ಹೋಗಕ್ಕಲ್ಲ, ಜಾಬಲ್ಲಿ ಇಟ್ಟು ಖರ್ಚು ಖರ್ಚು ಮಾಡಕ್ಕೆ ಬಂದಿರೋದು ಎಂ ಎಲ್ ಅವರು. ಕೈ ಜಾಬಲ್ಲಿ ಇಟ್ಕೊಂಡು ಅಷ್ಟೇ ಅಲ್ಲ, ಅವ್ರ ದೇವರು ಚೆನ್ನಾಗಿಟ್ಟಿದ್ದಾರೆ, ಅವ್ರು ಚೆನ್ನಾಗಿ ನಮ್ಮ ತಾಲೂಕನ್ನ ಚೆನ್ನಾಗಿ ನಡ್ಕೊಂಡು ಹೋಗ್ತಾರೆ, ಒಳ್ಳೆ ಕೆಲಸ ಮಾಡ್ತಾರೆ. ಯಾವುದೇ ಪ್ರಾಬ್ಲಮ್ ಆಗಲಿ, ಯಾವುದೇ ಒಂದು ಮನೆ ಒಂದು ಸೆಷನ್ ಅಲ್ಲಿ ಬೆಳಗಾವಿಯಲ್ಲಿ ಸುರಮಗುಂಟೆಯಲ್ಲಿ ಒಂದು ಮನೆ ಮೇಲ್ಚಂಡ ಬಿದ್ದಿತ್ತು, ಫೋನ್ ಮಾಡಿ ನೀವು ಹೋಗಿ ಅಲ್ಲಿ ಮಾತಾಡಿ ಫಸ್ಟು, ನಾನು ಬರ್ತೀನಿ ಅಂತ ಹೇಳಿದ್ರು. ಬಂದ ತಕ್ಷಣ ಮನೆ ಹತ್ರ ಹೋಗಿ ಅವ್ರ ಪ್ರಾಬ್ಲಮ್ ಕೇಳಿ ಏನೋ ಸಹಾಯ ಮಾಡಿ, ನಾನಿದ್ದೀನಿ, ನಾನು ನಿನ್ ಮನೆ ಕಟ್ಕೊಡ್ತೀನಿ, ಸರ್ಕಾರದಿಂದ ಬರುತ್ತೋ ಇಲ್ವೋ ನನ್ಗೆ ಬೇಕಿಲ್ಲ, ನಾನು ಕಟ್ಕೊಡ್ತೀನಿ ಅಂತ ಹೇಳಿದ್ರೆ ಅವ್ರು ಹೇಳಿದಾರೆ. ಅದೇ ರೀತಿ ಎಲ್ಲಾ ಕೆಲಸ ಅದೇ ರೀತಿ ಮಾಡ್ತಾ ಇದಾರೆ. ನಾವೆಲ್ಲರೂ ನಮ್ಮ ಮುಖಂಡರು, ನಮ್ಮ ಎಲ್ಲರೂ, ನಮ್ಮ ಅಕ್ಕ ಅಣ್ಣ ತಮ್ಮಂದ್ರು ಎಲ್ಲರೂ ಒಂದು ಅವನು ಆಶೀರ್ವಾದ ಮಾಡಬೇಕು. ನೀವು ಯಾರು ಆಶೀರ್ವಾದ ಮಾಡ್ತೇವೆ ಅವ್ರ ಕೈ ಬಳಸ್ಬೇಕು ಅಂತೇಳಿ ಈ ನಾಲ್ಕು ಮಾತ್ರ ಮಾತಾಡೋಕ್ಕೆ ಅವಕಾಶ. ಎಲ್ಲರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.